ಆಗುತ್ತದೆ. ಸಂತಾನ ಮತ್ತು ಸಮೃದ್ಧಿ ಪ್ರಾಪ್ತವಾಗುತ್ತದೆ. ವಸ್ತ್ರದಾನ. ಗರುಡ ಪುರಾಣದ ಪ್ರಕಾರ ನಮ್ಮಂತೆಯೇ ನಮ್ಮ ಪೂರ್ವಜರ ಆತ್ಮವೂ ಸಹ ಋತುಗಳ ಬದಲಾವಣೆಯಿಂದ ಪ್ರಭಾವಿತವಾಗಿರುತ್ತದೆ. ಅಂದರೆ ಸಾಮಾನ್ಯ ಮನುಷ್ಯರಂತೆ ಪಿತೃಗಳ ಆತ್ಮಗಳು ಸಹ ಚಳಿಯನ್ನು ಹಾಗೂ ಸೆಕೆಯನ್ನು ಅನುಭವಿಸುತ್ತಾರೆ. ಹಾಗಾಗಿಯೇ ಅವರಿಗೂ ಸಹ ನಮ್ಮಂತೆ ವಸ್ತ್ರಗಳ ಅವಶ್ಯಕತೆ ಇರುವುದರಿಂದ ಅವರು ತಮ್ಮ ವಾರಸುದಾರರು ಬಟ್ಟೆಗಳನ್ನು ಕೊಡಲಿ ಎಂದು ಬಯಸಿರುತ್ತಾರೆ. ನಾವು ಮಾಡುವ ದಾನ ಪರೋಕ್ಷವಾಗಿ ಅವರಿಗೆ ಸಲ್ಲುತ್ತದೆ. ಶ್ರಾದ್ದ ಮಾಡುವ ದಿನದಂದು ಪೂರ್ವಜರ ಹೆಸರಿನಲ್ಲಿ ಪಂಚೆ, ಸೀರೆ ಮುಂತಾದ ದಾನ ಮಾಡುವುದರಿಂದ ಜೀವನದಲ್ಲಿ ಎಲ್ಲ ರೀತಿಯ ಭೌತಿಕ ಸಂತೋಷವನ್ನು ಪಡೆದುಕೊಳ್ಳಬಹುದು. ಜೊತೆಗೆ ಪೂರ್ವಜರ ಆಶೀರ್ವಾದಕ್ಕೂ ಸಹ ನಾವು ಪಾತ್ರರಾಗಬಹುದು. ಶ್ರಾದ್ದ ಕಾರ್ಯದಲ್ಲಿ ಯಾರು ಉತ್ತಮವಾದ ವಸ್ತ್ರವನ್ನು ದಾನವಾಗಿ ನೀಡುತ್ತಾರೋ ಅವರು ದೀರ್ಘವಾದ ಆಯಸ್ಸನ್ನು, ಸಂಪತ್ತನ್ನು ಹಾಗೂ ಸಕಲ.